ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವಂತಹ ಆತ್ಮಪೂರ್ವಕ ನಮನಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನ ಅಭ್ಯಾಸ ಹೆಂಗೆ ನಡೆದದ ರೀ? ಓಕೆ ಸ್ನೇಹಿತರೆ, ನಾವು ಕಳೆದ ಒಂದು ವಿಡಿಯೋದಲ್ಲಿ ಮೌನದ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಮೌನದ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತ ಸಹಿತ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದಕ್ಕೂ ಮುನ್ನ ಹೊಸದಾಗಿ ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಎಲ್ಲ ಆಧ್ಯಾತ್ಮ ಜಿಜ್ಞಾಸುಗಳಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಸಾಕಷ್ಟು ಜನ ಸ್ನೇಹಿತರು ಈ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇದ್ದೀರಾ, ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಮೊದಲಿಗೆ ತಿಳಿಸುತ್ತಾ, ಸ್ನೇಹಿತರೆ, ಜೀವನ ಅನ್ನುವಂತಹ ಒಂದು ನಾಣ್ಯದ ಎರಡು ಮುಖಗಳು ಯಾವುದಪ್ಪ ಅಂತಂದ್ರೆ ಒಂದು ಧ್ಯಾನ, ಇನ್ನೊಂದು ಮೌನ ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ ರೀ. ಈ ಮೌನ ಅಭ್ಯಾಸ ಮಾಡೋದು ಹೆಂಗೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ ರೀ. ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಮೌನ, ಯಾವ ರೀತಿ ಶುರು ಮಾಡಬೇಕು ಅಂತ ಸಾಕಷ್ಟು ಗೊಂದಲ ಇರ್ತದೆ ರೀ. ಈಗ ಯಾರೋ ಅಂಗಡಿನೇ ಇಟ್ಕೊಂಡಿರ್ತೀರಿ, ಯಾರೋ ಮನೆಯೊಳಗೆ ಸಾಕಷ್ಟು ಜನ ಇರ್ತಾರೋ, ಅವಿಭಕ್ತ ಕುಟುಂಬ ಇರ್ತೈತಿ, ಅಲ್ಲೆಲ್ಲ ಮೌನ ಹೆಂಗೆ ಮಾಡೋದ್ರಿ? ಮಾತಾಡದೇ ಇದ್ರೆ ನಮ್ದು ವ್ಯಾಪಾರನೇ ಆಗೋದಿಲ್ಲ, ಮಾತೇ ನಮ್ಮ ಬಂಡವಾಳ, ಅಲ್ಲಿ ಹೆಂಗೆ ಮಾಡೋದು ಅಂತೆಲ್ಲ ಇರ್ತದೆ ರೀ. ಆದ್ರೆ ಮೌನ ಮಾಡಬೇಕಾಗೈತಿ, ಇಷ್ಟೆಲ್ಲ ಅಡ್ಡಿಗಳದಾವು, ಹೆಂಗೆ ಮಾಡೋದು ಅಂತ ಅನ್ನೋ ಅವರಿಗೆ ಮಾತನ್ನು ಕಡಿಮೆ ಬಳಸಿ ಎರಡು ಮೂರು ಮಾತುಗಳನ್ನು ಮಾತಾಡೋ ಜಾಗದಲ್ಲಿ ಒಂದೆರಡು ಮಾತುಗಳಿಂದ ನೀವು ವ್ಯವಹಾರವನ್ನು ಸಹಿತ ಮಾಡಬಹುದು. ನೀವು ಮಾಡ್ತಕ್ಕಂಥ ಕೆಲಸದೊಳಗೆ ಮಗ್ನರಾಗಿದ್ರಪ್ಪ ಅಂದ್ರೆ ಅದೇ ಒಂದು ಮೌನ ಆಗ್ತದೆ ರೀ. ಪ್ರತ್ಯೇಕವಾಗಿ ನಾವು ಎಲ್ಲೋ ಒಂದು ಕಡೆ ಕುಂತು ಮಾತಾಡಲ್ಲ, ಗಪ್ಪ ಇರೋದು ಮೌನ ಅಲ್ಲ. ದೈನಂದಿನ ನಿತ್ಯ ಚಟುವಟಿಕೆಗಳನ್ನು ನೀವು ಕಾರ್ಯಚಟುವಟಿಕೆಗಳ ಜೊತೆಗೇನ ಮಾತನಾಡದೆ ಆಂತರಿಕವಾಗಿ ನಿಮ್ಮೊಳಗೆ ಏನು ಬದಲಾವಣೆ ನಡೆದೈತಿ ಅನ್ನೋದನ್ನು ಗಮನಿಸೋದೈತ್ರಲ್ಲ, ಅದೇ ಮೌನ. ಪ್ರತ್ಯೇಕವಾಗಿ ಒಂದು ಜಾಗಕ್ಕೆ ಹೋಗಿ ಅಥವಾ ಒಂದು ಒಂದಷ್ಟು ವ್ರತಗಳನ್ನು ಹಾಕ್ಕೊಂಡು ಇದ್ದು ಮಾಡಿ ಮಾಡೋದು ಸಹ ಮೌನ. ಆದ್ರೆ ಎಲ್ಲ ಜವಾಬ್ದಾರಿಗಳ ಮಧ್ಯೆ ನಾವು ಮೌನ ಮಾಡಬೇಕು ಅಂತಂದಾಗ ಈ ರೀತಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡ್ಕೋಬೇಕಾಗ್ತದೆ ರೀ. ಸೊ ಈ ರೀತಿ ಮೌನ ಅಭ್ಯಾಸವನ್ನು ನಾವು ಮಾಡಿದಾಗ ಏನು ಬದಲಾವಣೆಗಳಾಗ್ತವು ಅಂತಕ್ಕಂಥದ್ದು. ಸಾಮಾನ್ಯವಾಗಿ ಸ್ನೇಹಿತರೆ, ನಾವು ಧ್ಯಾನಕ್ಕೆ ಕೂತಾಗ ಆಳವಾದ ಸ್ಥಿತಿ ಯಾಕೆ ಹೋಗ್ತಾ ಇಲ್ಲ, ಅಥವಾ ಧ್ಯಾನದ ಇನ್ನುಳಿದ ಸಮಯದಲ್ಲೂ ಸಹ ಆ ನಿದ್ದೆಯಲ್ಲೂ ಸಹ ನಮಗೆ ಸರಿಯಾಗಿ ನಿದ್ದೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ನಮ್ಮ ದೇಹದ ಸುತ್ತ ಒಂದಷ್ಟು ಲೇಯರ್ಸ್ ಇರ್ತಾವ್ರಿ, ಅಂದ್ರೆ ಒಂದಷ್ಟು ಪದರುಗಳು ಅಂತ ಹೇಳ್ಬೋದು.
ಓಕೆ, ಭಾವನಾ ಕ್ಷೇತ್ರ, ಮನೋಮಯ ಕ್ಷೇತ್ರ, ಕಲ್ಪನಾ ಕ್ಷೇತ್ರ, ಇವೆಲ್ಲ ಪದರುಗಳ್ರಿ ಯಾವ ಒಂದು ಆಕಾರದಾಗ ಅದಾವಪ್ಪ ಅಂದ್ರೆ ಆರಾ ಅನ್ನುವಂಥ ಒಂದು ಹೆಸರಿನಲ್ಲಿ ನಮ್ಮ ದೇಹದ ಸುತ್ತ ಒಂದು ಪ್ರಭಾವಳಿ ಅನ್ನೋದೈತಿ, ತಮಗೆಲ್ಲ ಗೊತ್ತು. ಓಕೆ, ಆರಾ ಕಲರ್ ಅಂತಾರ್ರಿ. ಸೊ ಇದು ಸೂಕ್ಷ್ಮ ರೀತಿಯ ಪದರುಗಳು ಇವೆಲ್ಲ. ಆಲೋಚನೆಗಳನ್ನುವಂಥದ್ದು ಒಂದು ಪದರು, ಭಾವನೆಗಳನ್ನುವಂಥದ್ದು ಒಂದು ಪದರು, ಕಲ್ಪನೆಗಳನ್ನುವಂಥದ್ದು ಒಂದು ಪದರು. ಓಕೆ, ಇವೆಲ್ಲವನ್ನ ಮೀರಿ ನಾವು ನಮ್ಮ ಅಂತರಂಗವನ್ನು ಪ್ರವೇಶಿಸಬೇಕು ಅಂತಂದ್ರೆ ಸಾಕಷ್ಟು ಎನರ್ಜಿ ಕೊರತೆ ಇರ್ತದೆ ರೀ. ನಾವು ಧ್ಯಾನಕ್ಕೆ ಕುಳಿತಾಗ ಎಷ್ಟೋ ಎನರ್ಜಿಯನ್ನು ತಗೋತೀವಿ, ಆದರೆ ತಗೊಂಡಂಥ ಎನರ್ಜಿ ಮತ್ತೆ ಖರ್ಚಾಕತ್ರಿ ನಮ್ಮ ದೈನಂದಿನ ಕೆಲಸದೊಳಗೆ, ಮಾತಿನ ಮೂಲಕ, ನೋಡುವುದರ ಮೂಲಕ, ಕೇಳಿಸಿಕೊಳ್ಳುವುದರ ಮೂಲಕ ಸಾಕಷ್ಟು ಶಕ್ತಿ ವ್ಯಯ ಆಗ್ತಿರ್ತೈತಿ. ಓಕೆ, ಎಷ್ಟು ನಾವು ಹೆಚ್ಚು ಕೆಲಸ ಮಾಡ್ತೀವೋ ಅಷ್ಟು ಹೆಚ್ಚು ಅಭ್ಯಾಸ, ಧ್ಯಾನ ಅಭ್ಯಾಸ ಅನ್ನೋದು ಬೇಕು ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಂಡಿವ್ರಿ. ಓಕೆ, ಈಗ ನೋಡ್ರಿ, ನಾವು ಫೋನ್ ಹೆಚ್ಚು ಬಳಸಾಕತ್ತೀವಿ ಅಂತಂದ್ರೆ ಪವರ್ ಬ್ಯಾಂಕನ್ನು ಇಟ್ಕೋತೀವಿ. ಜಾಸ್ತಿ ಫೋನ್ ಬಳಸೋರೆಲ್ಲ ಪವರ್ ಬ್ಯಾಂಕನ್ನು ಇಟ್ಕೋತೀರಿ, ಹೌದಾ? ಅದೇ ತರಹ ಇದೊಂದು ರೀತಿ ಪವರ್ ಬ್ಯಾಂಕ್ ಇದ್ದಂಗೆ ರೀ ಮೌನ ಅನ್ನೋದು. ಯಾವಾಗಲೂ ನಿಮಗೆ ಎನರ್ಜಿಯನ್ನು ಸಪ್ಲೈ ಮಾಡ್ತಾನೆ ಇರ್ತದೆ. ಈ ಒಂದು ಮನೋಮಯ, ಭಾವನಾಮಯ ಇವೇನು ಪದರುಗಳದಾವಲ್ಲ, ಇಲ್ಲಿರ್ತಕ್ಕಂತಹ ಒಂದಷ್ಟು ಬಬಲ್ಸ್ ಅಂದರೆ ಒಂದೊಂದು ಗೋಡೆ ರೂಪದಾಗ ಒಂದಷ್ಟು ವಿಚಾರಗಳು ಕುಂತಿರ್ತಾರೆ. ಅವೆಲ್ಲ ಕ್ಲಿಯರ್ ಆಗ್ತಾ ಹೋಗಬೇಕು ಅಂತಂದ್ರೆ ನಾವು ಈ ಮಾತಿಲ್ಲದೆ ಮೌನದ ಕಡೆಗೆ ಜಾರಬೇಕಾಗ್ತದೆ ರೀ. ಇದು ಸಾಕಷ್ಟು ರೀತಿಯ ಬದಲಾವಣೆನ ನಮ್ಮಲ್ಲಿ ತರ್ತದೆ ರೀ. ಇದನ್ನು ಬರೀ ಹೇಳ್ತಾ ಹೋದರೆ ಅಷ್ಟೇ ಅಲ್ಲ ಸ್ನೇಹಿತರೆ, ಯಾವಾಗ ನಾವು ಅದನ್ನು ಅಭ್ಯಾಸ ಮಾಡ್ತೀವೋ ಆಗ ಏನು ಅನುಭವಕ್ಕೆ ಬರ್ತೈತ್ರಲ್ಲ ಅದು ಹೌದು, ಎಸ್ ಅಂತ ಅನಿಸ್ತದೆ ರೀ. ನಾವು ಬರೀ ಹೇಳೋದು ಕೇಳೋದ್ರಿಂದ ಇದರಲ್ಲಿ ಏನು ಬದಲಾವಣೆ ಅನ್ನೋದು ಗೊತ್ತಾಗೋದಿಲ್ಲ. ಓಕೆ, ಸೊ ಈ ರೀತಿ ಬದಲಾವಣೆ ನಾವೆಲ್ಲ ಒಂದು ಆರಾ ಕಲರ್ ಕ್ಲಿಯರ್ ಆಗ್ತದೆ ರೀ. ನಮ್ಮ ದೇಹದ ಸುತ್ತಮುತ್ತ ಇರ್ತಕ್ಕಂತಹ ಆಭಾಮಂಡಲದಲ್ಲಿ ಒಂದಷ್ಟು ಒಳ್ಳೆಯ ಎನರ್ಜಿ ಕ್ರೋಢೀಕರಣ ಆಗ್ತಾ ಹೋಗ್ತದೆ ರೀ. ಅಂದ್ರೆ ಧ್ಯಾನಕ್ಕೆ ಕೂತಾಗ ನಾವೇನು ಎನರ್ಜಿ ತಗೋತೀವಲ್ಲ ಅದೇ ಶಕ್ತಿ ವೃದ್ಧಿ ಆಗ್ತಾ ಹೋಗ್ತದೆ ರೀ. ಇನ್ನು ಸಾಕಷ್ಟು ಮಹಾತ್ಮರ ಬಳಿಯಲ್ಲಿ ಕುಳಿತಾಗ ಇನ್ನಷ್ಟು ಅವ್ರ ಜೊತೆ ಕೂತ್ಕೋಬೇಕು, ಇನ್ನಷ್ಟು ಅವರ ಸಾಂಗತ್ಯ ಬೇಕು ಅಂತ ನಿಮ್ಗೆ ಅನಿಸ್ತಿರ್ತೈತಿ. ಯಾಕಪ್ಪ ಅಂತಂದ್ರೆ ಅವರ ಪ್ರಭಾವಳಿ, ಅವರ ಆರಾ ಕಲರು ಎಷ್ಟೋ ದೂರ ದೂರದವರೆಗೆ, ಎಷ್ಟೋ ಕಿಲೋಮೀಟ್ರ್ವರೆಗೆ ಅದು ವ್ಯಾಪಿಸಿರ್ತೈತ್ರಿ. ಹೆಂಗಪ್ಪ ಅಂತಂದ್ರೆ ಧ್ಯಾನ ಮತ್ತು ಮೌನದಿಂದ. ಓಕೆ, ಧ್ಯಾನ ಮತ್ತು ಮೌನದಿಂದ ನಮ್ಮ ಶರೀರದ ಸುತ್ತ ಇರ್ತಕ್ಕಂತಹ ಪ್ರಭಾವಳಿ, ಆಭಾಮಂಡಲ, ಆರಾ ಅನ್ನೋದು ವೃದ್ಧಿ ಆಗ್ತಾ ಹೋಯ್ತಪ್ಪ ಅಂತಂದ್ರೆ ಅದು ನಮ್ಮ ಅಂತರಂಗದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರ್ತದೆ ರೀ. ನಾವು ಬರೀ ವ್ಯಕ್ತಿಗಳ ಜೊತೆಗೆ ಕಮ್ಯುನಿಕೇಷನ್ ಮಾಡೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಕತ್ತೀವಿ, ಪ್ರಕೃತಿಯ ಜೊತೆಗೆ ಸು ಕೂಡ ನಾವು ಸಂಪರ್ಕವನ್ನು ಸಾಧಿಸಬಹುದು. ಪ್ರಕೃತಿ ಜೊತೆಗೆ ಮಾತಾಡುವಂತಹ ಕಲೆಯನ್ನು ಕೂಡ ಮೌನ ಕಲಿಸ್ಕೊಡ್ತದೆ ರೀ. ನಾನು ಕಳೆದ ವಿಡಿಯೋದಲ್ಲೂ ಸಹ ಹೇಳಿದ್ದೆ, ಪ್ರಕೃತಿಯಲ್ಲಿ ಮೌನ ಐತ್ರಿ. ಪ್ರಕೃತಿ ಮಾತಾಡೋದಿಲ್ಲ, ಅದ್ರ ಜೊತೆಗೆ ಮಾತಾಡಬೇಕಪ್ಪ ಅಂತಂದ್ರೆ ನಾವು ಕೂಡ ಮೌನ ಆಗಬೇಕು. ಯಾಕಂದ್ರೆ ಇದು ಅನಂತ ಜ್ಞಾನಗಳ ಒಂದು ಸಂಗಮ ಕ್ಷೇತ್ರ ಸ್ನೇಹಿತರೆ. ಭೂಮಂಡಲ ಅನ್ನೋದು ಅನಂತ ಜ್ಞಾನಗಳ ಒಂದು ಸಂಗಮ ಕ್ಷೇತ್ರ. ಈ ಒಂದು ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ ಅಂತಂದ್ರೆ ಮಾತನ್ನು ಮಾತು ಆಡಬೇಕು, ಕೆಲವು ಸಾರಿ ಮೌನವಾಗಿಯೂ ಸಹ ಇರಬೇಕು. ಓಕೆ, ಸೊ ಇನ್ನೊಂದು ಬದಲಾವಣೆ ಏನಾಗ್ತೈತಪ್ಪ ಅಂತಂದ್ರೆ, ಈಗ ನಾವು ಕೆಲವು ಜನ ಹೇಳ್ತೀರಿ ಚಕ್ರಗಳು ಹೆಂಗೆ ಉದ್ದೀಪನ ಆಗ್ತಾವು, ಯಾವ ರೀತಿ ಕುಂಡಲಿನಿ ಶಕ್ತಿ ಹೆಂಗೆ ಆ್ಯಕ್ಟಿವೇಟ್ ಆಗ್ತೈತಿ ಅಂತ ಸಾಕಷ್ಟು ಜನ ಕೇಳ್ತಿರ್ತೀರಿ. ಇವನ್ ನನಗೂ ಸಹ ಒಂದು ಪ್ರಶ್ನೆ ಇತ್ತು, ಅವೆಲ್ಲ ಯಾವ ರೀತಿ ಅಂತಂದ್ರೆ ಹೆಚ್ಚು ಪ್ರಮಾಣದ ಶಕ್ತಿ ಸಂಗ್ರಹ ಆದಾಗಲೇ ನಮ್ಮ ದೇಹದಲ್ಲಿರ್ತಕ್ಕಂತಹ ಎಲ್ಲ ಚಕ್ರಗಳು, ಅಂದ್ರೆ ನಮ್ಮ ಆಸ್ಟ್ರಲ್ ಬಾಡಿನಲ್ಲಿ ಇರ್ತಕ್ಕಂತಹ ಎಲ್ಲ ಚಕ್ರಗಳು ಉದ್ದೀಪನ ಆಗ್ತಾವ್ರಿ. ಚಕ್ರಗಳು ಅಂತಂದ್ರೆ ನಮ್ಮ ದೇಹದಲ್ಲಿ ಏನು ನರನಾಡಿಗಳದಾವ್ರಲ್ಲ, ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ನರನಾಡಿಗಳು, ಅವೆಲ್ಲ ಸೇರುವಂತಹ ಒಂದು ಜಂಕ್ಷನ್ ಇರೋದು, ಸೆಂಟರ್ಸ್. ನಮ್ಮ ನಮ್ಮ ಬಾಡಿನಲ್ಲಿ ಏಳು ಸೆಂಟರ್ ಅದಾವ್ರಿ. ಓಕೆ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ. ಈ ಎಲ್ಲ ಸೆಂಟರ್ಸ್ಗಳಿಗೆ ಹೆಚ್ಚು ಪ್ರಮಾಣದ ಶಕ್ತಿ ಸಂಗ್ರಹ ಆಗ್ತಾ ಹೋದಾಗ್ಲೇ ಆ ಒಂದು ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಆ ಚಕ್ರ ಆ್ಯಕ್ಟಿವೇಟ್ ಆಗೋದಕ್ಕೆ ಸಾಕಷ್ಟು ಎನರ್ಜಿ ಬೇಕಾಗ್ತದೆ ರೀ. ಕಡಿಮೆ ಪ್ರಮಾಣದ ಎನರ್ಜಿಯಿಂದ ಚಕ್ರಗಳು ಉದ್ದೀಪನ ಆಗೋದಿಲ್ಲ. ಓಕೆ, ಬೇಸಿಕ್ನಾಗಿ ತಿಳ್ಕೊಳ್ಳೋ ತಿಳ್ಕೊಳಕತ್ತೀವಿ ರೀ, ಬೇಸಿಕ್ಕಾಗಿ ತಿಳ್ಕೊಳ್ಳೋಣ. ಇವೆಲ್ಲ ಮುಂದುವರೆದಂಗೆ ತಮ್ಗೆ ಅನುಭವಕ್ಕೆ ಬರ್ತಾವ್ರಿ. ಚಕ್ರ ಉದ್ದೀಪನ ಆದಾಗ ನಿಮ್ಮಲ್ಲಿ ಯಾವ ರೀತಿ ಭಾವ ಬರ್ತೈತಿ ಅನ್ನೋದು ನಿಮಗೆ ಅದು ಮುಂದೆ ಗೊತ್ತಾಗ್ತಾ ಹೋಗ್ತದೆ ರೀ. ಆ ವಿಷಯವನ್ನು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಓಕೆ, ಸೊ ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಭೌತಿಕ ಕಾಯಕ, ಸ್ಥೂಲ ಕಾಯಕ, ಭೌತಿಕ ಅಂದರೆ ಈ ಒಂದು ದೇಹಕ್ಕೆ, ದೇಹದ ಒಳಗೆ ಇರ್ತಕ್ಕಂಥ ಸೂಕ್ಷ್ಮ ಶರೀರಕ್ಕೆ ಸಮ ಪ್ರಮಾಣದಲ್ಲಿ ಎನರ್ಜಿ ಸಪ್ಲೈ ಆಗಬೇಕು ಅಂತಂದ್ರೆ ನಾವು ದಿನದ ಒಂದಷ್ಟು ಸಮಯನಾದರೂ ಮೌನದಲ್ಲಿ ಇರಬೇಕು. ನಾವು ಧ್ಯಾನಕ್ಕೆ ಕುಳಿತಾಗ ಏನು ಎನರ್ಜಿ ತಗೋತೀವಲ್ಲ, ಆ ಎನರ್ಜಿ ನಮ್ಮ ದೇಹದಲ್ಲಿ ಸರಿಯಾದ ರೀತಿಯಲ್ಲಿ ಅಡ್ಜಸ್ಟ್ ಆಗೋದಕ್ಕೆ ಒಂದಿಷ್ಟು ಸಮಯ ಬೇಕು. ಈಗ ನಾವು ಗಡಿಬಿಡಿಯಿಂದ ಎದ್ದು ಬಿಡ್ತೀವಿ ರೀ, ಧ್ಯಾನಕ್ಕೆ ಕುಂತ ಗಡಿಬಿಡಿಯಿಂದ ಎದ್ದು ಬಿಡ್ತೀವಿ ರೀ. ಆದ್ರೆ ಅದು ನೋಡ್ರಿ, ನಾವು ತಕ್ಷಣಕ್ಕೆ ಎದ್ದ ತಕ್ಷಣ ಒಬ್ಬೊಬ್ರಿಗೆ ತಲೆನೋವು ಬರ್ತೈತಿ, ಒಬ್ರಿಗೆ ತಲೆ ಸುತ್ತು ಬರ್ತೈತಿ. ಆ ಎನರ್ಜಿನ ಬ್ಯಾಲೆನ್ಸ್ ಮಾಡೋದು ಯಾವುದಪ್ಪ ಅಂತಂದ್ರೆ ಮೌನ. ಓಕೆ, ಸುಮ್ಮನೆ ಒಂದು ಧ್ಯಾನ ಮುಗಿದ ನಂತರ ಒಂದು ತಾಸು ನೀವು ಸೈಲೆಂಟ್ ಆಗಿಬಿಟ್ರಿ ಅಂತಂದ್ರೆ, ಮಾತಾಡದ್ರೆ ಇದ್ರಿ ಅಂತಂದ್ರೆ, ನೀವು ತಗೊಂಡಂತಹ ಶಕ್ತಿ, ಕಾಸ್ಮಿಕ್ ಪವರ್ ಅಂತಕ್ಕಂಥದ್ದು ನಿಮ್ಮ ದೇಹದ ಪ್ರತಿಯೊಂದು ಕಣಕಣದಲ್ಲೂ, ಭೌತಿಕ ದೇಹ ಇರ್ಬೋದು ಅಥವಾ ಸೂಕ್ಷ್ಮ ದೇಹ ಇರ್ಬೋದು, ಪ್ರತಿಯೊಂದರಲ್ಲೂ ಅದು ಸರಿಯಾದ ರೀತಿಯಲ್ಲಿ ಅಡ್ಜಸ್ಟ್ ಆಗ್ತದೆ ರೀ. ಇದೆಲ್ಲ ವೈಜ್ಞಾನಿಕ ರೀತಿಯ ವೈಜ್ಞಾನಿಕವಾಗಿ ಆಗ್ತಕ್ಕಂಥ ಅಡ್ಜಸ್ಟ್ಮೆಂಟ್ಗಳು ಸ್ನೇಹಿತರೆ. ಅಂದರೆ ಹೊರಗಡೆ ಎಷ್ಟು ಕೆಲಸ ನಡೆದಿದೆಯೋ ಅಷ್ಟು ನಮ್ಮ ಒಳಗಡೆ ಸಹ ಕೆಲಸ ನಡೀತಾ ಇರುತ್ತೆ. ಓಕೆ, ಅದರಲ್ಲೂ ವಿಶೇಷವಾಗಿ ನಾವು ಈ ಒಂದು ಯೋಗ, ಧ್ಯಾನ, ತಪಸ್ಸು ಅಂತೇಳಿ ನಾವು ಕ್ಷೇತ್ರನ ಆಯ್ಕೆ ಮಾಡ್ಕೋತೀವಲ್ಲ, ಇಲ್ಲಿ ವಿಶಿಷ್ಟ ರೀತಿಯ ಬದಲಾವಣೆಗಳು ಆಗಕ್ಕೆ ಶುರು ಆಗ್ತಾವ್ರಿ. ಓಕೆ, ಹಾಗಾಗಿ ಮನುಷ್ಯ ಅನ್ನೋದೇ ಒಂದು ಅದ್ಭುತ ಸೃಷ್ಟಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠ ಒಂದು ಸೃಷ್ಟಿ ಯಾವುದಪ್ಪ ಅಂತಂದ್ರೆ ಮನುಷ್ಯ ಜೀವಿ. ಓಕೆ, ಅಂದ್ರೆ ಮನುಷ್ಯ ಜೀವಿಯಲ್ಲಿ ಸಾಕಷ್ಟು ಒಂದು ಒಂದು ಮುಂದುವರೆದಂತಹ ಶಕ್ತಿಗಳನ್ನ ಅಳವಡಿಸಿಟ್ಟತ್ರಿ ಪ್ರಕೃತಿ. ಒಂದು ಮೇಧಾಶಕ್ತಿ ಇರ್ಬೋದು, ಭಾವನಾ ಶಕ್ತಿ ಇರ್ಬೋದು, ಕಲ್ಪನಾ ಶಕ್ತಿ ಇರ್ಬೋದು, ತರ್ಕಶಕ್ತಿ ಇರ್ಬೋದು, ಇವೆಲ್ಲವನ್ನ ಇಟ್ಟದರಿ. ಓಕೆ, ಇನ್ನೂ ಮುಂದುವರೆದು ಏನಾಗ್ತದಪ್ಪ ಅಂತಂದ್ರೆ ನಾವು ಇನ್ನೊಬ್ಬರ ಜೊತೆಗೆ ಮಾತು ಬಾಯಿ ಮೂಲಕ ಮಾತನಾಡೋದಕ್ಕಿಂತ ಮನಸ್ಸಿನ ಮೂಲಕ ಸಹಿತ ಮಾತಾಡ್ಬೋದು. ಈಗ ನಾವು ಕೇಳಿರ್ತೀವಲ್ಲ, ಟೆಲಿಪತಿ ಅಂತ ಹೇಳ್ತೀವಿ ನೋಡ್ರಿ, ಟೆಲಿಪತಿ. ಓಕೆ, ಅಂದ್ರೆ ಮನಸ್ಸಿನ ಮೂಲಕ ಮಾಡುವಂತಹ ಒಂದು ಮಾತುಕತೆ. ನಾವು ಇಲ್ಲೇ ಕುಳಿತು ದೂರದಲ್ಲಿರ್ತಕ್ಕಂತಹ ಯಾವುದೋ ವ್ಯಕ್ತಿ ಜೊತೆಗೆ ಮಾತಾಡಬೇಕು ಅಂದ್ರೆ ಸುಮ್ಮನೆ ನಾವು ಮೌನದಲ್ಲಿದ್ದಾಗ ನಾವೇನು ಅಂದ್ಕೋತೀವಲ್ಲ, ಆ ಮಾತು ಅವರಿಗೆ ರೀಚ್ ಆಗಿರ್ತದೆ ರೀ. ಈಗ ನೀವು ಅಂತಿರ್ತೀರಿ ನೋಡ್ರಿ, ಸುಮ್ಮನೆ ಕಾಮನ್ ಆಗಿದ್ದಾಗ, ಏ ಅವ್ರು ನೆನ್ಸ್ಕೊತಾ ಇದ್ನಿ, ಅವ್ರದ್ದೇ ಫೋನ್ ಬಂತು ನೋಡು, ಅವರೇ ಬಂದು ನೋಡು, ಈ ಥರ ಹೇಳ್ತಿರಲ್ಲ, ಹಿಂಗೆ ಎಷ್ಟೋ ಸಾರಿ ಆಗ್ತಾವ್ರಿ. ಓಕೆ, ಇದು ಮೌನಕ್ಕೆ ಬಂದ್ರಿ ಅಂತಂದ್ರೆ ಇನ್ನೂ ತೀಕ್ಷ್ಣವಾಗಿ ಆಗ್ತದೆ ರೀ. ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಬದಲಾವಣೆಯನ್ನು ನಾವು ಕಂಡ್ಕೋಬಹುದು ಸ್ನೇಹಿತರೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಒಂದು ಬೀಜ ಮಣ್ಣಿಗೆ ಬಿದ್ದು ಅದು ಮೊಳಕೆ ಒಡೆದು ಒಂದೇ ಬೀಜದಲ್ಲಿ ಸಾವಿರ ಹಣ್ಣುಗಳು ನಮಗೆ ಸಿಗಬೇಕು ಅಂತಂದ್ರೆ ಪ್ರತೀಕ್ಷೆ ಅನ್ನೋದು ಬೇಕ್ರಿ. ಓಕೆ, ಆ ಪ್ರತೀಕ್ಷೆ ಹೆಸರೇ ಮೌನ. ಮೌನ ಪ್ರತೀಕ್ಷೆ ಇರಬೇಕು ಸ್ನೇಹಿತರೆ. ನಮ್ಮ ಒಂದು ಆತ್ಮ ಅಂತಕ್ಕಂತಹ ಬೀಜದಲ್ಲಿ ಎಷ್ಟೋ ಸಾವಿರ ಲಕ್ಷ ಜ್ಞಾನದ ಹಣ್ಣುಗಳದಾವ್ರಿ. ಆ ಹಣ್ಣುಗಳು ನಮಗೆ ಸಿಗಬೇಕಪ್ಪ ಅಂತಂದ್ರೆ ಈ ಒಂದು ಮೌನ ಪ್ರತೀಕ್ಷೆ ಅನ್ನೋದು ಬೇಕು. ಸುಮ್ಮನೆ ಹೋಗಿ ಕೂತ್ಕೋರಿ ಟೆರೆಸ್ ಮೇಲೆ ರಾತ್ರಿ ಸಮಯದಲ್ಲಿ, ಆಕಾಶವನ್ನು ನೋಡ್ತಾ ಕೂತ್ಕೋರಿ. ಆಕಾಶವನ್ನು ಸುಮ್ಮನೆ ನೀವು ನೋಡ್ತಾ ಕೂತ್ಕೊಂಡ್ರೆ ಸಾಕು, ಮೌನ ಘಟಿಸ್ಬಿಡ್ತದೆ ರೀ. ಈ ಬರೀ ಯೋಚನೆಗಳ ಬಗ್ಗೆ ನೀವು ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಯೋಚನೆಗಳು ಹಂಗದಾವು ಹಿಂಗದಾವು ಇದನ್ನು ಬಿಟ್ಬಿಡ್ರಿ. ಯಾಕಂದ್ರೆ ನಾವು ದೇಹವಲ್ಲ, ನಾವು ಯೋಚನೆ ಅಲ್ಲ, ನಾವು ಬುದ್ಧಿ ಅಲ್ಲ, ನಾವು ಮನಸ್ಸಲ್ಲ, ನಾವು ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಸಹ ಅಲ್ಲ ಸ್ನೇಹಿತರೆ. ನಾವು ಯಾರು ಅಂತಂದ್ರೆ ಪರಿಶುದ್ಧ ಸಾಕ್ಷಿ ಭಾವ ಮಾತ್ರ. ನಾವು ಪರಿಶುದ್ಧ ಸಾಕ್ಷಿ ಭಾವ. ಓಕೆ, ಅಬ್ಸರ್ವೇಷನ್ ಯಾರು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅವರೇ ನಾವು. ನಮ್ಮೊಳಗೆ ಇರತಕ್ಕಂತಹ ಚೈತನ್ಯವೇ ನಾವು. ಓಕೆ, ಸೊ ಆ ಒಂದು ತತ್ವ ತಿಳ್ಕೊಬೇಕು ಅಂತಂದ್ರೆ ನಾವು ಈ ಮೌನದ ಮೂಲಕ ಹೋಗಬಹುದು ಸ್ನೇಹಿತರೆ. ಓಕೆ, ಸೊ ಒಂದು ಕತೆ ಬರ್ತದೆ ರೀ. ಏನಪ್ಪ ಅಂತಂದ್ರೆ ಒಬ್ಬ ಶಿಷ್ಯ ಒಬ್ಬ ಗುರುವಿನ ಹತ್ರ ಎಷ್ಟೋ ವರ್ಷಗಳಿರ್ತಾನೆ ರೀ. ಎಷ್ಟೋ ವರ್ಷಗಳಿದ್ದು ಸಾಧನೆ ಮಾಡಿ ಅವನಿಗೇನು ಅನ್ನಿಸ್ತದಪ್ಪ ಅಂತಂದ್ರೆ, ಗುರುಗಳೇ, ನಾನು ನಿಮ್ಮ ಹತ್ರ ಕಲ್ತಂಥ ಎಲ್ಲ ವಿದ್ಯೆ ಮುಗ್ದೈತ್ರಿ, ಮತ್ತು ನಾ ಹೆಚ್ಚಿನ ವಿದ್ಯೆಯನ್ನು ಕಲಿಬೇಕು, ನಾನು ಬೇರೆ ಕಡೆ ಕಳಿಸ್ಕೊಡ್ರಿ ಅಂತ ಹೇಳ್ತಾನೆ ರೀ. ಸರಿ ಆಯಿತು ಹೋಗಪ್ಪ, ಇಂಥ ಗುರುಗಳ ಹತ್ರ ಹೋಗು ಅಂಥೇಳಿ ಆ ಗುರುಗಳು ಹೇಳ್ತಾರ್ರಿ. ಆ ಶಿಷ್ಯ ಅದೇ ಪ್ರಕಾರ ಆ ಗುರುಗಳ ಆಶ್ರಮಕ್ಕೆ ಬರ್ತಾನೆ ರೀ. ಬಂದು ಅಲ್ಲಿ ಆ ಗುರುಗಳನ್ನು ಭೇಟಿ ಆಗ್ತಾನೆ ರೀ. ಓಕೆ, ಎಷ್ಟೊತ್ತಾಯಿತು ಬಂದು, ಏನು ಎಲ್ಲ ಉಪಚಾರ ನಡೀತದೆ ರೀ. ನಡೆದ ನಂತರ ಶಿಷ್ಯ ಹೇಳ್ತಾನೆ, ನಾ ಇನ್ನೂ ಹೆಚ್ಚಿನದನ್ನು ಕಲ್ತ್ಕೋಬೇಕಾಗೈತ್ರಿ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಇಲ್ಲಿ ನಿಮ್ಮ ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ಈ ಆಶ್ರಮಕ್ಕೆ ಬಂದನಿ ಅಂತ ಹೇಳ್ತಾನೆ ರೀ. ಸರಿ ಆಯಿತು, ನೀನು ಗೋ ಗುರುಕುಲದಲ್ಲಿ ಆಶ್ರಮದಲ್ಲಿ ಏನು ಐತಲ್ಲ ನಿತ್ಯ ಚಟುವಟಿಕೆ ಅದೆಲ್ಲ ಮಾಡ್ತಾ ನೀನು ಸಾಧನೆ ಮಾಡ್ತಾ ಇರು ಅಂತ ಹೇಳ್ತಾರೆ. ಸರಿ ಆಯಿತು. ಆದರೆ ಇವನಿಗೆ ಒಂದು ಕೆಲಸ ಒಪ್ಪಿಸ್ತಾರೆ ರೀ ಅವರು, ಈ ಶಿಷ್ಯನಿಗೆ ಒಂದು ಕೆಲಸ ಒಪ್ಪಿಸ್ತಾರೆ. ಏನಪ್ಪ ಅಂತಂದ್ರೆ ಅಲ್ಲಿ ಆಶ್ರಮದಲ್ಲಿ ಒಂದು ಕೊಠಡಿಯಲ್ಲಿ ಒಂದಷ್ಟು ಪಾತ್ರೆಗಳಿರ್ತಾವ್ರಿ. ಆ ಪಾತ್ರೆಗಳನ್ನು ನೀನು ದಿನಾಲು ಶುದ್ಧಿ ಮಾಡೋದು ಇಡೋದು, ದಿನಾಲು ಶುದ್ಧಿ ಮಾಡೋದು ಇಡೋದು, ಇದೇ ಒಂದು ನಿನ್ನ ಕೆಲಸ ಅಂತ ಹೇಳ್ತಾರೆ. ಸರಿ ಆಯಿತು ಅಂಥೇಳಿ ಅವನು ಪ್ರತಿನಿತ್ಯ ಅವು ಸ್ವಚ್ಛ ಇರ್ತಾವ್ರಿ, ಅವೇನು ಪಾತ್ರೆ ಉಪಯೋಗ ಮಾಡಿರಂಗಿಲ್ಲ, ಸ್ವಚ್ಛ ಇರ್ತಾವೆ, ಆದರೂ ಅದನ್ನು ಸ್ವಚ್ಛ ಮಾಡೋದು ಇಡೋದು ಪ್ರತಿನಿತ್ಯದ ಕಾಯಕ ಒಂದು. ಇದನ್ನು ಮಾಡ್ತಾ ಮಾಡ್ತಾ ಅವನಿಗೆ ಪ್ರತಿ ದಿವಸ ಇದೇ ಒಂದು ಕಾಯಕ ಆಗ್ಬಿಡ್ತು. ನಾ ಏನೋ ಹೆಚ್ಚಿನದನ್ನು ಕಲಿಬೇಕು ಅಂತ ಇಲ್ಲಿ ಬಂದೀನಿ, ಆದರೆ ಈ ಗುರುಗಳೇನ ಶುದ್ಧ ಶುದ್ಧವಾಗಿರ್ತಕ್ಕಂಥ ಪಾತ್ರೆನ ಮತ್ತೆ ಶುದ್ಧ ಮಾಡಬೇಕು ಅಂತ ಹೇಳ್ತಾರಲ್ಲ, ಏನಿದು ಅಂತ ಕೇಳ್ತಾನ್ರಿ. ಒಂದು ದಿವಸ ಗುರುವಿನ ಮುಖ ಮುಂದೆ ಕುಂತ್ಕೊಂಡ ಆ ಶಿಷ್ಯ ಕೇಳೇ ಬಿಡ್ತಾನೆ, ನೋಡ್ರಿ ಗುರುಗಳ, ನಾನು ಮುನ್ ಮುಂದಿನ ವಿದ್ಯೆಯನ್ನು ಕಲಿಬೇಕು ಅಂತ ನಿಮ್ಮ ಹತ್ರ ಬಂದೀನಿ ರೀ, ಆದರೆ ನೀವು ಆಲ್ರೆಡಿ ಸ್ವಚ್ಛವಾಗಿರುವಂಥ ಪಾತ್ರೆಯನ್ನು ಮತ್ತೆ ನೀವು ಸ್ವಚ್ಛ ಮಾಡ್ಲಿಕ್ಕೆ ಹೇಳ್ತಿರಲ್ಲ, ಏನಿದು ಅಂತ ಹೇಳ್ತಾರೆ. ಆಗ ಗುರು ಹೇಳ್ತಾರೆ, ಏನಪ್ಪ ಅಂತಂದ್ರೆ ನಾವು ತಿಳ್ಕೊಂಡು ಆಗೈತಿ ಅಂತ ಇಲ್ಲೇ ಇಲ್ಲ, ಯಾಕಂತಂದ್ರೆ ನಾವು ಸಂಗ್ರಹಿಸಿದಂತಹ ಜ್ಞಾನ ಕೂಡ ಕಡಿಮೆ, ನಾವು ಸಂಗ್ರಹಿಸಿದಂತಹ ವಿಷಯ ಕೂಡ ಕಡಿಮೆ. ಅವೆಲ್ಲ ಹೆಂಗಪ್ಪ ಅಂತಂದ್ರೆ ಧೂಳಿಗೆ ಸಮಾನ. ನಾವು ಮತ್ತೆ ಮತ್ತೆ ಹೊಸದನ್ನು ಕಲಿತಾ ಇರಬೇಕು, ಮತ್ತೆ ಮತ್ತೆ ಶುದ್ಧಿಯನ್ನು ಮಾಡ್ತಾನೆ ಇರಬೇಕು. ಬುದ್ಧಿ, ಆತ್ಮ, ಮನಸ್ಸು ಎಲ್ಲವನ್ನ ಪ್ರತಿದಿನ ಶುದ್ಧ ಮಾಡ್ತಾನೆ ಇರಬೇಕು ಅಂತ ಹೇಳ್ತಾರೆ. ಹಾಗೇನೇ ಸ್ನೇಹಿತರೆ, ಪ್ರತಿ ದಿವಸ ನಾವು ಈ ಒಂದು ಮೌನ ಮತ್ತು ಧ್ಯಾನ ಅಭ್ಯಾಸವನ್ನು ಪ್ರತಿ ಎಷ್ಟು ಆಗ್ತೈತೋ ಅಷ್ಟು ಮಾಡ್ತಾ ಹೋಗ್ಬೇಕಷ್ಟೇ ರೀ. ಭಾಳ ಇಷ್ಟು ಮಾಡಬೇಕು, ದಿನದಲ್ಲಿ ಇಷ್ಟು ಆಗಲೇಬೇಕು ಅಂತೇನಿಲ್ಲ. ನಿಮ್ಮ ಒಂದು ಸಮಯಕ್ಕೆ ಅನುಕೂಲವಾಗಿ ನೀವು ಯಾವ ಸಮಯದಲ್ಲಿ ಬೇಕಾದರೂ ಈ ಮೌನವನ್ನು ಆಚರಿಸ್ಬೋದು. ನಾನು ಸಿಂಪಲಾಗಿ ಹೇಳೇನ್ರಿ, ಧ್ಯಾನಕ್ಕೆ ಕುಳಿತು ಎದ್ದ ನಂತರ ಒಂದು ತಾಸು ನೀವು ಮೌನ ಇದ್ರಿ ಅಂದ್ರೆ ಬ್ಯಾಲೆನ್ಸ್ ಆಗ್ತದೆ ರೀ, ಎನರ್ಜಿ ಬ್ಯಾಲೆನ್ಸ್ ಆಗ್ತೈತಿ. ಓಕೆ, ನೀವು ಸಂಗ್ರಹಿಸಿದಂತಹ ಈ ಒಂದು ಕಾಸ್ಮಿಕ್ ಪವರು ನಿಮ್ಮಲ್ಲಿ ಎಷ್ಟೆಲ್ಲ ಬದಲಾವಣೆ ತರ್ತತಿ ಅಂತಂದ್ರೆ ನೀವು ಊಹೆ ಮಾಡ್ಲಿಕ್ಕೆ ಆಗದೆ ಇರುವಷ್ಟು ಬದಲಾವಣೆಯನ್ನು ತರ್ತದೆ ರೀ. ಓಕೆ, ಅದು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಆರೋಗ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳೇ ಇರ್ಬೋದು, ಪ್ರತಿಯೊಂದನ್ನು ಸಹ ಚಿಕಿತ್ಸೆ ಮಾಡುವಂತಹ ಗುಣ ಈ ಒಂದು ಶಕ್ತಿಗೆ ಐತ್ರಿ. ಹಾಗಾಗಿ ಮೌನದಲ್ಲಿ ಇದ್ಕೊಂಡು ಆ ಶಕ್ತಿಯನ್ನು ಹೆಚ್ಚು ಹೆಚ್ಚು ಸಂಗ್ರಹಿಸಿ ಅಂತ ಹೇಳ್ತಾ ಇರೋದು ಸ್ನೇಹಿತರೆ.
ಸೊ ಇಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಬೋದಿನ್ನ ರೀ. ಮೌನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು, ಎಷ್ಟು ಮಾಡಿದ್ರೆ ಏನೆಲ್ಲ ಫಲಗಳು. ಮುಖ್ಯವಾಗಿ ಈ ಮೌನ ಮಾಡೋದ್ರಿಂದ ನಾವು ಧ್ಯಾನದಲ್ಲಿ ಆಳವಾಗಿ ಹೋಗೋದಕ್ಕೆ ಸಾಧ್ಯ ಸ್ನೇಹಿತರೆ. ನಾವು ಮನಸ್ಸಿನಿಂದ ನೇರವಾಗಿ ನಮ್ಮ ಬುದ್ಧಿಗೆ ಕನೆಕ್ಟ್ ಆಗ್ತೀವಿ ರೀ. ಮನಸ್ಸು ಅನ್ನೋದು ಹೋಗೇ ಬಿಡ್ತದೆ ರೀ. ಈಗ ಹೇಳ್ಬೇಕಂದ್ರೆ ವಿಚಾರಗಳು ಬರೋದೇ ಇಲ್ಲ. ವಿಚಾರಗಳು ಸೆವೆಂಟಿ ಅಲ್ಲ, ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಪೂರ್ತಿ ಅದು ನಿಲ್ಲಾಗಿ ಬಿಡ್ತದೆ ರೀ. ಎಲ್ಲೋ ಒಂದು ಫಿಫ್ಟಿ ಪರ್ಸೆಂಟ್ ಉಳ್ಕೋಬೋದು ವಿಚಾರಗಳು ಬಿಟ್ರೆ ನಾವು ನೇರವಾಗಿ ಬುದ್ಧಿಗೆ ಕನೆಕ್ಟ್ ಆಗ್ತೀವಿ ರೀ. ಬುದ್ಧಿಯಿಂದ ನಮ್ಮೊಳಗಿರ್ತಕ್ಕಂಥ ಚೈತನ್ಯಕ್ಕೆ ನಿಧಾನವಾಗಿ ಕನೆಕ್ಟ್ ಆಗ್ತಾ ಹೋಗ್ಬೋದು. ಏನು ಮೌನ ಮತ್ತು ಧ್ಯಾನ. ನಿಮ್ಗೆ ಆಸಕ್ತಿ ಇತ್ತಪ್ಪ ಅಂತಂದ್ರೆ ನೀವು ಒಂದು ದಿವಸ ಮಾಡ್ಬೋದು ಅಥವಾ ಎರಡು ದಿವಸ ಮಾಡ್ಬೋದು. ನಾನು ನಿಮ್ಮ ನಿಮ್ಮ ಅನುಕೂಲ ಸ್ನೇಹಿತರೆ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಮೌನ ಅಭ್ಯಾಸವನ್ನು ಮಾಡ್ಬೋದು. ಇನ್ನೂ ಒಂದು ಲಾಭ ಏನಪ್ಪ ಅಂತಂದ್ರೆ, ಈ ಪ್ರಕೃತಿ ನಮಗೆ ನಿರಂತರವಾಗಿ ಸಂದೇಶ ಕೊಡ್ತಾ ಇರ್ತದೆ ರೀ. ನಮ್ಮ ಸುತ್ತಮುತ್ತನ ಯಾವ ಎಷ್ಟೋ ಸತ್ಯಗಳು ನಮ್ಮ ಸುತ್ತಮುತ್ತನ ಓಡಾಡ್ತಾ ಇರ್ತಾವ್ರಿ. ಈಗ ನಾವು ಜ್ಞಾನೋದಯ ಅಂತ ಹೇಳ್ತೀವಲ್ರಿ, ಸತ್ಯ ಅಲ್ಲಿ ನಾವು ಸತ್ಯದ ಒಂದು ಅರಿವಿಗಾಗಿನೇ ಇಷ್ಟೆಲ್ಲ ಸಾಧನೆ ಮಾಡಕತ್ತೀವಿ. ಅದು ನಮ್ಮ ಸುತ್ತಮುತ್ತನೇ ಇರ್ತದೆ ರೀ. ಆದರೆ ಅದನ್ನು ಕ್ಯಾಚ್ ಮಾಡುವಂಥ ಶಕ್ತಿ ನಮಗಿರೋದಿಲ್ಲ. ಓಕೆ, ಆ ಶಕ್ತಿಯನ್ನು ಯಾವುದು ತಂದು ಕೊಡ್ತೈತಪ್ಪ ಅಂತಂದ್ರೆ ಈ ಒಂದು ಸರಳ ಒಂದು ಯೋಗ ಸಾಧನ ಅಂತ ಹೇಳ್ಬೋದು. ಸರಳವಾದ ಸಾಧನ ಸ್ನೇಹಿತರೆ ಇದು ಮೌನ ಅನ್ನೋದು. ಪ್ರಕೃತಿ ನಮ್ಮ ನಮ್ಮ ಸುತ್ತಮುತ್ತನ ಹಲವಾರು ಸತ್ಯಗಳನ್ನು, ಹಲವಾರು ಜ್ಞಾನವನ್ನು ಇಟ್ಟಿರ್ತದೆ ರೀ. ಯಾವಾಗ ನಾವು ಮೌನಿ ಆಗ್ತೀವೋ ಆಗ ಅದು ನಮಗೆ ಕೇಳಿಸೋದಕ್ಕೆ ಶುರು ಆಗ್ತದೆ ರೀ. ಏನಪ್ಪ ಅಂದ್ರೆ ಒಂದು ಕತೆ ಏನಂದ್ರೆ ರೀ, ಒಬ್ಬ ಒಂದು ಊರಿನಲ್ಲಿ ಒಬ್ಬ ಕಾರ್ಮಿಕ ಇರ್ತಾನೆ ರೀ. ಆ ಕಾರ್ಮಿಕಂದ ಒಂದ ಒಂದು ಬೆಲೆ ಬಾಳುವಂತಹ ವಾಚ್ ಇರ್ತೈತೆ ರೀ, ಗಡಿಯಾರ, ಓಕೆ, ಹ್ಯಾಂಡ್ ವಾಚ್. ಅದು ಅವನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಮನೆ ಒಳಗೆ ಎಲ್ಲೋ ಒಂದು ಕಡೆ ಬಿದ್ದು ಹೋಗಿರ್ತದೆ ರೀ. ಭಾಳ ಬೆಲೆ ಬಾಳುವಂತಹ ವಾಚ ಅವ ಭಾಳ ಹುಡ್ಕ್ಯಾಡ್ತಾನೆ ರೀ. ಭಾಳ ಹುಡ್ಕ್ಯಾಡಿದ್ರು ಸಿಗಂಗಿಲ್ಲ ಸಿಗಂಗಿಲ್ಲ. ಬ್ಯಾಸತ್ತ ಕೂಡ್ತಾನೆ ರೀ. ಯಾಕಂದ್ರೆ ಭಾಳಷ್ಟು ದುಡ್ಡು ಕೊಟ್ಟು ತೊಗೊಂಡಿರ್ತಾನೆ ರೀ, ಸಿಗ್ತಾ ಇಲ್ಲ, ಮನೆ ಒಳಗೆ ಸಿಕ್ ಕಳ್ದು ಹೋಗಿರ್ತದೆ, ಸಿಗೋತ್ತು ಸುಮ್ಮನೆ ಕೂತ್ಕೊಂಡ್ಬಿಡ್ತಾನು. ಆಗ ಆ ದಾರಿಯಿಂದ ಒಬ್ಬರು ಸಾಧಕರು ಹೋಗ್ತಿರ್ತಾರೆ. ಏನಾಗೈತಿ, ಏನು ಸಮಸ್ಯೆ ನಿಂದು, ಯಾಕೆ ಈ ಥರ ಕೂತಿದೀಯಾ ಅಂತ ಕೇಳ್ತಾರೆ. ಇಲ್ಲ, ನನಗೆ ಈ ಥರ ಭಾಳ ಬೆಲೆ ಬಾಳುವಂತಹ ಕೈ ಗಡಿಯಾರ ಎಲ್ಲೋ ಕಳೆದು ಹೋಗೈತಿ, ಅದು ನನಗೆ ಸಿಗವಲ್ತು ಅಂತಾರೆ. ಹೌದಾ, ಸರಿ ನಾ ತಂದು ಕೊಡ್ತೀನಿ ಅಂತ ಹೇಳಿ ಆ ಒಬ್ಬರ ಸಾಧಕರು ಏನು ಮಾಡ್ತಾರೆ ರೀ, ಒಳಗಡೆ ಹೋಗ್ತಾರೆ. ಅವ್ರು ಬಹುಶಃ ಧ್ಯಾನಿಗಳಿರ್ಬೋದು. ಓಕೆ, ಸೊ ಅವರು ಹೋಗಿ ಏನು ಮಾಡ್ತಾರೋ, ಒಂದು ಸ್ವಲ್ಪ ಸಮಯದೊಳಗನ ಆ ಒಂದು ಗಡಿಯಾರ ತೊಗೊಂಡು ಹೊರಗಡೆ ಬರ್ತಾರೆ. ಏನೋ ಆ ಕಾರ್ಮಿಕನ ಮನೆಯೊಳಗೆ ಇದ್ದಂತಹ ಗಡಿಯಾರವನ್ನು ಆ ಸಾಧಕ ತೊಗೊಂಬರ್ತಾರೆ.
ಇದು ಆಶ್ಚರ್ಯ ಆಕತ್ರಿ ಅವನಿಗೆ ಭಾಳ. ನನ್ನ ಮನೆಯೊಳಗೆ ಕಳೆದಂತಹ ಗಡಿಯಾರ ನನಗೆ ಸಿಗಲಿಲ್ಲ, ನಿಮ್ಗೆ ಹೆಂಗೆ ಸಿಕ್ತು ಅಂತ ಕೇಳ್ತಾರೆ. ಆಗ ಆ ಸಾಧಕ ಹೇಳ್ತಾರೆ ಏನಪ್ಪ ಅಂತಂದ್ರೆ, ನಾನು ಒಳಗಡೆ ಹೋಗಿ ಒಂದಷ್ಟು ಸಮಯ ಸುಮ್ಮನೆ ಶಾಂತವಾಗಿ ಕೂತಿದ್ದೆ, ಧ್ಯಾನಸ್ಥ ಸ್ಥಿತಿಯೊಳಗೆ ಶಾಂತವಾಗಿ ಕೂತಿದ್ದೆ. ಆಗ ಏನಾಯ್ತಪ್ಪ ಅಂತಂದ್ರೆ ಗಡಿಯಾರದ ಮುಳ್ಳು ಟಕ್ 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 ಅಂತ ಸದ್ದಾಗೈತು. ಆ ಎಲ್ಲಿ ಶಬ್ದ ಬರ್ತಿತ್ತಲ್ಲ ಅಲ್ಲಿ ಹೋಗಿ ನೋಡಿದಾಗ ಆ ಗಡಿಯಾರ ಸಿಕ್ತು ಅಂತ ಹೇಳ್ತಾರೆ. ಸಿಂಪಲ್ ಸ್ನೇಹಿತರೆ, ಇದೇ ತರಹ ನಾ ಬರೀ ಕೇವಲ ಗಡಿಯಾರದಷ್ಟೇ ಅಲ್ಲ, ನಾವು ನಮ್ಮೊಳಗೆ ಅಡಗಿರ್ತಕ್ಕಂತಹ ಎಷ್ಟೋ ಶಕ್ತಿಯನ್ನು ತಿಳ್ಕೋಬೇಕು ಅಂತಂದ್ರೆ ಈ ಮೌನವನ್ನು ಅಭ್ಯಾಸ ಮಾಡಲೇಬೇಕು. ಈಗ ನೋಡ್ರಿ, ಮನೆಯೊಳಗೆ ಗಡಿಯಾರ ಇರ್ತೈತಿ, ರಾತ್ರಿ ಸಮಯದಲ್ಲಿ ಅದರದಷ್ಟೇ ಶಬ್ದ ಕೇಳಿಸ್ತೈತಿ, ಇನ್ನುಳಿದ್ರದ್ದು ಯಾರ್ದು ಕೂಡ ಶಬ್ದ ಕೇಳಿಸೋದಿಲ್ಲ. ಯಾಕೆ? ಮೌನ, ನೀರವ ಮೌನ ಇದ್ದಾಗ ಎಂತಹ ಸೂಕ್ಷ್ಮ ಸಂದೇಶಗಳು ಸಹ ನಮಗೆ ಕೇಳಿಸ್ತಾವ್ರಿ. ಹಾಗಾಗಿ ನಾವು ಬರೀ ಏನು ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ಸಂಗ್ರಹ ಮಾಡ್ತಾ ಇದ್ದೀವಿ ರೀ. ಸಂಗ್ರಹವನ್ನು ಬಿಟ್ಬಿಡೋಣ್ರಿ. ಅಂದಂದಿನ ಜ್ಞಾನವನ್ನು ಅಂದಂದೇ ಜೀರ್ಣಿಸಿಕೊಂಡು ಸಾಧನಾ ನಿರತರಾಗಬೇಕು ಸ್ನೇಹಿತರೆ. ಹೆಚ್ಚು ಸಂಗ್ರಹ ಮಾಡ್ತಾ ಹೋದಂಗೆ ಏನಾಗ್ತದಪ್ಪ ಅಂತಂದ್ರೆ ಮತ್ತೆ ಜಾಗ ತುಂಬತೈತ್ರಿ ಅದು, ಮತ್ತು ದಿನ ದಿನ ಖಾಲಿ ಮಾಡೋಕೆ ಮತ್ತಷ್ಟು ಪ್ರಯಾಸ ಪಡ್ಬೇಕಾಗ್ತದೆ ರೀ. ಓಕೆ, ಹಾಗಾಗಿ ಈ ಮೌನ ಏನು ಮಾಡ್ತೈತಪ್ಪ ಅಂದ್ರೆ ಸಂಗ್ರಹ ಮಾಡಿದ್ದನ್ನು ಖಾಲಿ ಮಾಡ್ತೈತೆ. ಅದು ಜ್ಞಾನನೇ ಇರ್ಬೋದು, ಬೇಡದೇ ಇರ್ತಕ್ಕಂಥ ಯೋಚನೆಗಳೇ ಇರ್ಬೋದು, ಯಾವುದೇ ಇರ್ಬೋದು. ಈವನ್ ಜ್ಞಾನವೂ ಸಹ ನಾವು ನಮ್ಮ ಸಾಧನೆಗೆ ಕೆಲವು ಸಾರಿ ಅಡ್ಡಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಜ್ಞಾನ ಸಂಗ್ರಹ ಇರಲಿ, ಯಾವುದಕ್ಕೆ ಅಂತಂದರೆ ಆತ್ಮೋನ್ನತಿಗೆ, ನಿಮ್ಮ ಸಾಧನೆಗೆ ಅದು ಮೆಟ್ಟಿಲಾಗಬೇಕು. ಓಕೆ, ತಗೊಂಡಂತಹ ಜ್ಞಾನವನ್ನು ಆಚರಣೆಯಲ್ಲಿ ಇಟ್ಕೋರಿ. ಆಚರಣೆಯಲ್ಲಿ ಇಟ್ಕೊಂಡು ನಾವು ಸಾಧನೆ ಮಾಡ್ಕೊತ ಹೋದಿವಪ್ಪ ಅಂದ್ರೆ ನಮ್ಮೊಳಗೆ ಎಷ್ಟೋ ಹಲವಾರು ವಿಷಯಗಳದಾವ್ರಿ. ನಮ್ಮೊಳಗೆ ಒಂದು ಸತ್ಯ ಐತ್ರಿ. ಆ ಸತ್ಯ ದರ್ಶನ ನಮಗಾಗಬೇಕು ಅಂತಂದ್ರೆ ನಾವು ಮೌನಿಗಳಾಗಲೇಬೇಕು ಸ್ನೇಹಿತರೆ. ಯಾಕಂದರೆ ಇದು ಬ್ರಹ್ಮಾಂಡದ ಭಾಷೆ. ಈ ಎಷ್ಟೋ ಜನ ಮಹಾತ್ಮರು ಈ ಭೂಮಿಯನ್ ಭೂಮಿ ಮೇಲೆ ಒಂದು ಪ್ರತ್ಯೇಕವಾದ ಸ್ಥಳದಲ್ಲಿ ಹೋಗಿ ಸುಮ್ಮನೆ ಕುಂತು ಬಿಡ್ತಾರೆ. ಯಾಕೆ? ಬ್ರಹ್ಮಾಂಡದ ಭಾಷೆಯನ್ನು ಕೇಳ್ಕೊಂತ ಕೂಡ್ತಾರೆ. ಯಾಕಂದ್ರೆ ಅದು ಅಷ್ಟು ಅಪಾರವಾದ ಜ್ಞಾನವನ್ನು ಕೊಡ್ತದೆ ರೀ. ನಾವು ಏನು ಮಾಡಿದೀವಿ ರೀ, ಅವ್ರ ಜೊತೆ ಮಾತಾಡ್ಲಿಕ್ಕಂದ್ರೆ ಅವ್ರೇನು ತಿಳ್ಕೊತಾರೇನೋ, ನನ್ನ ವ್ಯವಹಾರ ಹಾಳಾಗಿಬಿಡ್ತತೇನೋ, ನನ್ನ ಸ್ಥಿತಿಗಳೆಲ್ಲ ಹದಗೆಟ್ಟು ಬಿಡ್ತವೇನೋ ಅಂತ ನಾವು ಅಂದ್ಕೊಂಡಿದ್ದೀವಿ ರೀ. ಯಾವುದೂ ಏನೂ ಆಗೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಎಲ್ಲವೂ ಸುವ್ಯವಸ್ಥಿತವಾಗಿ ನಡೆಯುತ್ತೆ. ಆದರೆ ನೀವು ಮೌನವಾಗಿದ್ದಾಗ ಇನ್ನಷ್ಟು ಚೆನ್ನಾಗಿ ನಡೆಯುತ್ತೆ ಸ್ನೇಹಿತರೆ. ಓಕೆ, ಹಾಗಾಗಿ ಜಾಸ್ತಿ ಮಾತಾಡೋದನ್ನು ಕಡಿಮೆ ಮಾಡೋಣ, ಮೌನಿಗಳಾಗೋಣ ಸ್ನೇಹಿತರೆ. ಮೌನ ನಮ್ಮನ್ನು ಏನು ಮಾಡ್ತೈತಪ್ಪ ಅಂದ್ರೆ ಪರಿಪೂರ್ಣರನ್ನಾಗಿ ಮಾಡ್ತದೆ ರೀ. ನಮ್ಮಲ್ಲಿರ್ತಕ್ಕಂತಹ ಲೋಪದೋಷಗಳನ್ನು ತಿದ್ದುತ್ತೆ, ನಮ್ಮಲ್ಲಿ ನಮಗೆ ನಮಗೇನು ಬೇಕಲ್ಲ ಅದನ್ನು ತಂದು ಕೊಡ್ತದೆ ರೀ. ಹಾಗಾಗಿ ಈ ಮೌನ ಸ್ನೇಹಿತರೆ.
ಇದೇನೋ ಭಾಳಷ್ಟು ಇದನ್ನು ಇದನ್ನ ಸಾಧನೆ ಮಾಡ್ಕೊತ ನಾವು ಏನೋ ಉತ್ತುಂಗಕ್ಕೆ ಹೋಗ್ಬೇಕಪ್ಪ ಹಂಗೆ ಹಿಂಗಂತ ಆ ಥರ ಏನೂ ಇಲ್ಲ ಸ್ನೇಹಿತರೆ. ಸಹಜವಾದ ಸರಳವಾದ ಜೀವನದಲ್ಲಿ ನಾವು ಆರೋಗ್ಯಯುತವಾಗಿ ಮನಸ್ಸಿನಲ್ಲಿ ಶಾಂತಿಯನ್ನು ತುಂಬಿಕೊಂಡು ಬದುಕಬೇಕು ಅಂತಂದರೆ ನಾವು ಈ ಧ್ಯಾನದ ಜೊತೆಗೆ ಮೌನವನ್ನು ಒಂದಷ್ಟು ಅಭ್ಯಾಸ ಮಾಡ್ತಾ ಹೋಗೋಣ್ರಿ. ಏನೂ ತೊಂದರೆ ಇಲ್ಲ, ಏನೂ ಗಡಿಬಿಡಿ ಇಲ್ಲ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮಗೆ ಸಾಕಷ್ಟು ಸಮಯ ಅಂತೂ ಸಿಕ್ಕೇ ಸಿಗ್ತದೆ ರೀ. ಆ ಸಿಗುವಂಥ ಸಮಯವನ್ನು ಒಂದು ಸರಿಯಾದ ರೀತಿಯಲ್ಲಿ ವೇಳಾಪಟ್ಟಿ ಅಂತ ಮಾಡಿಕೊಂಡು ಮೌನವನ್ನು ಸಹ ಅಭ್ಯಾಸ ಮಾಡ್ತಾ ಹೋಗ್ಬೇಕ್ರಿ. ಹೇಳುವ ಸೂರ್ಯೋದಯವನ್ನು ನೋಡ್ತಾ ಕೂತ್ಕೋರಿ, ಸೂರ್ಯಾಸ್ತವನ್ನು ನೋಡ್ತಾ ಕೂತ್ಕೋರಿ, ಎಷ್ಟು ಅಲ್ಲೇ ಒಂದು ಮೌನ ಘಟಿಸ್ತದೆ ರೀ. ಅಲ್ಲಿ ಮಾತಿಲ್ಲ. ಸೂರ್ಯೋದಯವನ್ನು ನೋಡ್ರಿ. ಆಗಿನ ಹಿರಿಯರೆಲ್ಲ ಹೇಳ್ತಾಯಿದ್ರು ನಶಿಕ್ನಾಗ ಬೇಗ ಏಳಬೇಕು, ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು ಅಂತ. ಯಾಕೆ ಹೇಳ್ತೀರಂದ್ರೆ ಸೂರ್ಯೋದಯವನ್ನು ನಾವು ಗಮನಿಸಬೇಕು, ಸೂರ್ಯಾಸ್ತವನ್ನು ಸಹ ಗಮನಿಸಬೇಕು. ಅಂದರೆ ಅಲ್ಲೂ ಸಹ ಒಂದು ಮೌನ ಐತಿ. ಸುಮ್ಮನೆ ನೋಡಿ ನೋಡ್ತಾ ಕೂತಾಗ ಮೌನ ಘಟಿಸ್ತೈತಿಲ್ಲ, ಪ್ರಕೃತಿಯಿಂದ ನೇರವಾಗಿ ಎನರ್ಜಿನ ತಗೋಬೋದು. ಈಗ ಪೆರು ಅಂತ ಒಂದು ಒಂದು ವಿಡಿಯೋ ಐತ್ರಿ. ಆ ವಿಡಿಯೋನ್ಯಾಗ ಒಂದೊಂದು ಸಸಿಯಿಂದ ಒಂದೊಂದು ಎಲೆಯಿಂದ ಯಾವ ರೀತಿ ನಾವು ಎನರ್ಜಿನ ತಗೋಬಹುದು ಅನ್ನೋದನ್ನು ಆ ಒಂದು ವಿಡಿಯೋದಲ್ಲಿ ತೋರ್ಸ್ಯಾರ್ರಿ. ಪೆರು ಅನ್ನುವಂಥ ಒಂದು ಪಿಕ್ಚರ್ ಐತ್ರಿ ಅದು. ಸೊ ಪ್ರತಿಯೊಂದು ಸಸಿ, ಪ್ರತಿಯೊಂದು ಗಿಡ ಗಂಟಿ, ಪ್ರಕೃ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ವ್ಯವಸ್ಥೆ ಮನುಷ್ಯನಿಗೆ ಶಕ್ತಿಯನ್ನು ಕೊಡೋದಕ್ಕೆ ನಾವು ನಿಂತವ್ರಿ. ಆದ್ರೆ ಮನುಷ್ಯ ಯಾವಾಗ ಮೌನಿ ಆಗ್ತಾನಲ್ಲ, ಅದು ನೇರವಾಗಿ ಸಂಪರ್ಕವನ್ನು ಹೊಂದ್ತದ ರೀ, ಆವಾಗ ಶಕ್ತಿಯನ್ನು ಕೊಡ್ತದ. ಈಗ ನೋಡ್ರಿ, ನೀವು ಒಂದಷ್ಟು ಸೈಲೆನ್ಸಿಂದ ಶಾಂತ ಚಿತ್ತದಿಂದ ಒಂದು ಗಿಡ ಗಿಡದ ಹತ್ರ ಹೋಗಿ ನಿಂತ್ಕೊಂಡು ಅದನ್ನು ಸ್ಪರ್ಶ ಮಾಡಿರಿ, ನಿಮ್ಮೊಳಗೆ ಒಂದು ರೀತಿ ಎನರ್ಜಿ ಪಾಸ್ ಆದಂಗೆ ಆಗ್ತದೆ ರೀ. ನೀವು ಇದನ್ನ ಪ್ರಾಕ್ಟಿಕಲಾಗಿ ಮಾಡಿ ನೋಡ್ಬೋದು. ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಅರಳಿ ಮರನೋ ಹುಣಸೆ ಮರನೋ ಇತ್ತು ಅಂತಂದ್ರೆ ಅದ್ರ ಹತ್ರ ಹೋಗಿ ಕಣ್ಮುಚ್ಚಿ ಒಂದು ಮೂರು ನಾಲ್ಕು ನಿಮಿಷ ಸುಮ್ಮನೆ ಅದನ್ನು ಸ್ಪರ್ಶ ಮಾಡಿ ನಿಂತ್ಕೊಂಡ್ಬಿಡ್ರಿ. ನಿಮ್ಮೊಳಗೆ ಒಂದು ಎನರ್ಜಿ ಹರಿಯುವಿಕೆ ಅನ್ನೋದು ನಿಮ್ಮ ಅನುಭವಕ್ಕೆ ಬರ್ತದೆ ರೀ. ಯಾಕಂದರೆ ಇದು ನನಗೂ ಸಹ ಅನುಭವಕ್ಕೆ ಬಂದದ ಸ್ನೇಹಿತರೆ. ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳತ್ತೀನಿ ರೀ. ಓಕೆ, ಪ್ರಕೃತಿ ಪ್ರಕೃತಿಯಲ್ಲಿರ್ತಕ್ಕಂತಹ ಎಲ್ಲ ಅಂಶಗಳು ಸಹ ಶಕ್ತಿನೇ, ಶಕ್ತಿಯ ಒಂದು ವಿನಿಮಯ ನಡೆದದ ರೀ, ಅಷ್ಟೇ ಬಿಟ್ಟರೆ ಬೇರೆ ಏನೇನಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಸಹ ಸಿಕ್ಕಿರುವಂತಹ ಈ ಒಂದು ಮನುಷ್ಯ ಜನ್ಮವನ್ನು ಶಕ್ತಿಯುತವಾಗಿ ಮಾಡ್ಕೊಳ್ಳೋಣ. ನಮ್ಮಲ್ಲೇ ಇರ್ತಕ್ಕಂತಹ ಅಗಾಧವಾದ ಜ್ಞಾನವನ್ನು ನಮ್ಮ ಅರಿವಿಗೆ ತಂದುಕೊಳ್ಳೋಣ ಸ್ನೇಹಿತರೆ. ಓಕೆ, ಯಾಕಂದ್ರೆ ಭಗವದ್ಗೀತೆ ಅನ್ನೋದು ಶ್ರೀಕೃಷ್ಣನಿಂದ ಹೇಗೆ ಈ ಭೂಮಂಡಲ ಗೊತ್ತಾಯಿತೋ, ನಿಮ್ಮೊಳಗೂ ಸಹ ಒಂದು ಗೀತೆ ಐತ್ರಿ. ಆ ಗೀತೆ ಈ ಒಂದು ಭೂಮಂಡಲಕ್ಕೆ ಬೇಕು ಸ್ನೇಹಿತರೆ. ಹಾಗಾಗಿ ಮನುಷ್ಯ ಅನಂತ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ಜೀವಿ. ಮನುಷ್ಯನಲ್ಲಿ ಮತ್ತೊಂದು ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡುವಂತಹ ಶಕ್ತಿ ಐತ್ರಿ.
ಅಂತಹ ಶಕ್ತಿಯುತವಾದಂತಹ ಈ ಒಂದು ಚೈತನ್ಯವನ್ನು ನಾವು ಪರಿಪೂರ್ಣ ರೀತಿಯಲ್ಲಿ ರೆಡಿ ಮಾಡೋದಕ್ಕೆ ಈ ಧ್ಯಾನ ಮತ್ತು ಮೌನ ಬಹಳಷ್ಟು ಸಹಾಯ ಮಾಡ್ತಾವೆ. ಮೌನವನ್ನು ಯಾರು ಬೇಕಾದರೂ ಮಾಡ್ಬೋದು ರೀ, ಯಾವ ವಯಸ್ಸಿನವರಾದರೂ ಮಾಡ್ಬೋದು. ಈಗ ಮಕ್ಕಳನ್ನು ಬಿಡ್ರಿ, ಯಾಕಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ಸ್ವಲ್ಪ ವಯಸ್ಕರಿಂದ ವಯಸ್ಸಾದವ್ರ ತನಕ ಯಾರೆಲ್ಲ ಮಾಡ್ಬೋದು. ಓಕೆ, ಯಾರಿಗೆ ಬ್ಯಾಡ ಹೇಳ್ರಿ ಮೌನ? ಎಲ್ಲರಿಗೂ ಬೇಕಾಗೈತಿ. ಒಂದಷ್ಟು ಸಮಯ ಸುಮ್ಮನೆ ಇದ್ಬಿಡ್ರಿ, ಆವಾಗ ನಿಮ್ಗೆ ಗೊತ್ತಾಗ್ತದೆ ನಿಮ್ಮೊಳಗೆ ಎಷ್ಟು ಶಕ್ತಿ ಐತಿ. ಮತ್ತು ಒಂದು ನಿಧಾನತೆ ಉಂಟಾಕತ್ರಿ. ನೀವು ಅವಸವ ಅವಸರ ಅವಸರದಿಂದ ನೀವೆಲ್ಲ ಮಾಡ್ತಿರ್ತೀರಲ್ಲ, ಆವಾಗ ಒಂದು ನಿಧಾನತೆ ಉಂಟಾಗ್ತದೆ ರೀ. ನೀವು ಲಾಕ್ಡೌನ್ ಪೀರಿಯಡ್ದಾಗ ನೋಡಿರ್ಬೋದು, ಎಷ್ಟೋ ಜನ ಮನಸ್ಸಿನ ಉದ್ವೇಗಕ್ಕೆ ಒಳಗಾಗಿದ್ದರು. ವ್ಯಕ್ತಿ ಜೊತೆಗೆ ಮಾತಾಡೋಕ್ಕಾಗೋದಿಲ್ಲ, ವ್ಯಕ್ತಿ ಜೊತೆಗೆ ಭೇಟಿ ಆಗೋಕ್ಕಾಗೋದಿಲ್ಲ, ಎಲ್ಲ ಲಾಕ್ಡೌನು, ಎಲ್ಲರೂ ಮನ್ಯಾಗಿದ್ವಿ ಅವಾಗ. ಆವಾಗನ ಹೆಚ್ಚು ಜನ ಧ್ಯಾನ ಮೌನಕ್ಕೆ ಶರಣು ಹೋಗಿದ್ರಿ, ಹೌದಾ? ಆ ಧ್ಯಾನ ಮೌನದಿಂದಲೇ ಎಷ್ಟೋ ಜನ ಉಳಿದಿದ್ದು. ಮೌನದಿಂದ ಮನಸ್ಸಿಗೆ ಸ್ಥೈರ್ಯ ಬರುತ್ತೆ ಸ್ನೇಹಿತರೆ, ಮೌನದಿಂದ ಆತ್ಮನಿಗೆ ಬಲ ಬರುತ್ತೆ. ಓಕೆ, ಸೊ ಇಷ್ಟೆಲ್ಲ ಶಕ್ತಿ ಇರುವಾಗ ನಾವು ಯಾಕೆ ಅದನ್ನು ಅಭ್ಯಾಸ ಮಾಡಬಾರ್ದು? ಹಾಗಾಗಿ ಸ್ನೇಹಿತರೆ, ಈ ಒಂದು ಸರಳವಾದಂತಹ ಯೋಗ ಸಾಧನ ಮೌನ, ಇದನ್ನು ಒಂದಷ್ಟು ದಿನದಲ್ಲಿ ಒಂದಷ್ಟು ಸಮಯವನ್ನು ಅಭ್ಯಾಸ ಮಾಡಿರಿ. ನಿಮ್ಮ ಜೀವನದಲ್ಲಿ ನಿಮ್ಮ ಅಂತರಂಗದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಕಂಡುಕೊಂಡು ಸ್ವಚ್ಛಂದವಾಗಿ ಜೀವಿಸಿ ಅಂತ ಹೇಳ್ತಾ, ಮತ್ತೊಮ್ಮೆ ಹೊಸದಾಗಿ ನನ್ನ ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಎಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಮತ್ತೆ ನಿಮ್ಮ ಮುಂದಿನ ನಿಮ್ಮ ಭೇಟಿಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.